ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕೇವಲ ಒಂದು ಏಲಕ್ಕಿ ಲವಂಗ ಶುಕ್ರವಾರ ರಾತ್ರಿ ಇಲ್ಲಿ ಬಚ್ಚಿಡಿ ಸಾಲ ತೀರಿ ಅದೃಷ್ಟ ಬದಲಾಗುತ್ತದೆ. ಹೌದಾ ವೀಕ್ಷಕರೇ? ಏಲಕ್ಕಿ ಮತ್ತು ಲವಂಗನ ನೀವು ಒಂದು ಜಾಗದಲ್ಲಿ ಬಚ್ಚಿಡಬೇಕು. ಎಲ್ಲಪ್ಪ ಅಂದರೆ ವೀಕ್ಷಕರೇ, ಒಂದನೇ ಜಾಗ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಏಲಕ್ಕಿಯನ್ನು. ಹೌದಾ? ಲವಂಗನ ವೀಕ್ಷಕರೇ ನಿಮ್ಮ ಮನೆ ದೇವರ ಮುಂದೆ ಇಡಬೇಕು ಲವಂಗನ. ಹೌದಾ? 3 ದಿನ ನೀವು ಇಟ್ಟ ಜಾಗದಲ್ಲಿ ಅದು ಇದ್ದರೆ, ಆ ವಸ್ತು ಇದ್ದರೆ ವೀಕ್ಷಕರೇ, ನಿಮಗೆ ಮನೆಯಲ್ಲಿ ಅದೃಷ್ಟ ಹುಟ್ಟುತ್ತೆ. ನಿಮ್ಮ ಪರ್ಸಲ್ಲಿ ಜೋಬಲ್ಲಿ ಹಣ ತುಂಬ ಹುಟ್ಟುತ್ತೆ. ಹೌದಾ? ನಿಮ್ಮ ಕೈಯಲ್ಲಿ ಹಣ, ನಿಮ್ಮ ಪರ್ಸಲ್ಲಿ ಹಣ ತುಂಬ ಇರುತ್ತೆ. ಹೌದಾ? ಎಣ್ಸೋಕ್ಕಾಗದಷ್ಟು ಹಣ ಇರುತ್ತೆ ವೀಕ್ಷಕರೇ. ಹೌದಾ? ಆ ರೀತಿಯನ್ನು ಸುಲಭವಾದ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೂ ಹಣದ ಕಷ್ಟ ತುಂಬ ಇರುತ್ತೆ. ಈ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮಗೆ ಹಣದ ಕಷ್ಟನೇ ಬರಲ್ಲ ವೀಕ್ಷಕರೇ. ಹೌದಾ? ನೀವು ಮಾಡಿ ನೋಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನೀವು 3 ದಿನ ಮನೆಯಲ್ಲಿ ಏನು ಮಾಡಬೇಕಂದ್ರೆ, ನೀವು ಮನೆಯಲ್ಲಿ 3 ದಿನ ಮಾಂಸಾಹಾರಿ ಊಟ ಮಾಡಬಾರ್ದು ವೀಕ್ಷಕರೇ. ಹೌದಾ? ಮತ್ತೊಂದು, ನೀವಷ್ಟೇ ಕಪ್ಪು ಬಟ್ಟೆ ಹಾಕಬಾರ್ದು ವೀಕ್ಷಕರೇ, ಧರಿಸಬಾರ್ದು ಕಪ್ಪು ಬಟ್ಟೆ. ಹೌದಾ? ಇವಿಷ್ಟು ನೀವು ಪಾಲನೆ ಮಾಡಿದರೆ ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ಆಕಾಂಕ್ಷೆ ಎಲ್ಲ ಉಳಿಯುತ್ತೆ ವೀಕ್ಷಕರೇ. ಹೌದಾ? ಮತ್ತು ನಿಮಗೆ ಯಾರು ನಿಮಗೆ ಸಾಲ ಕೊಟ್ಟಿರ್ತಾರೆ ಸಾಲ ತೀರುತ್ತೆ. ಹೌದಾ? ಎಲ್ಲ ಅದೃಷ್ಟವಂತ ಬರುತ್ತೆ ನಿಮ್ಮ ಕೈಯಲ್ಲಿ. ಹೌದಾ? ಆ ರೀತಿ ಒಂದು ಸುಲಭವಾದ ತಂತ್ರ ಮಾಡಿ ನೋಡಿ ವೀಕ್ಷಕರೇ ನೀವು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಯಾವಾಗ ಮಾಡಬೇಕಂತ ಹೇಳ, ಇದೊಂದು ಕೆಲಸ ಶುಕ್ರವಾರ ಮಾಡಿ, ಯಾವಾಗ ಅಂದರೆ ರಾತ್ರಿ ಮಾಡಿ, ರಾತ್ರಿಯಿಂದ ಸ್ಟಾರ್ಟ್ ಮಾಡಿ. ರಾತ್ರಿಯಿಂದ ಸ್ಟಾರ್ಟ್ ಮಾಡಿದರೆ ಸೋಮವಾರವರೆಗೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇದು ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಹೌದಾ, ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಹೌದಾ, ಮತ್ತು ಮದುವೆ, ಮಕ್ಕಳ ಮಾತು ಕೇಳಿದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.